ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ವಿಎಸ್ ಉಗ್ರಪ್ಪ ವಿರುದ್ಧ ಕುರುಬ ಸಮುದಾಯದ ಮುಖಂಡರ ಹೇಳಿಕೆಗೆ ಕೆಳ್ಳಿ ಸೋಮನಾಯಕ ಖಂಡ ಉಗ್ರಪ್ಪ ಯಾರನ್ನು ಕ್ಷಮೆ ಕೋರುವ ಅಗತ್ಯವಿಲ್ಲ ಹೋರಾಟದ ಮುಖಾಂತರ ನಾಯಕ ಸಮುದಾಯ ಟಿ ಪಡೆದಿದೆ ಚಾಮರಾಜನಗರ ಮಾಜಿ ಸಂಸದ ಬಿಎಸ್ ಉಗ್ರಪ್ಪ ವಿರುದ್ಧವಾಗಿ ಕುರುಬ ಸಮುದಾಯದ ಮಹಂತೇಶ್ ಕವಲಗಿ ಹಾಗೂ ಕೆಲವು ಮುಖಂಡರು ಅನಗತ್ಯ ಹೇಳಿಕೆ ನೀಡುತ್ತಿರುವುದನ್ನು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಳ್ಳಂಬಳ್ಳಿ ಸೋಮನಾಯ್ಕ ತೀವ್ರವಾಗಿ ಖಂಡಿಸಿದ್ದಾರೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ ಈಗಾಗಲೇ ರಾಜ್ಯಾದ್ಯಂತ ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಸಮುದಾಯದ ಮುಖಂಡರು ಹೋರಾಟ ಮಾಡುತ್ತಿದ್ದಾರೆ ಅದು ಸರಿಯಷ್ಟೇ ಆದರೆ ಬೇರೆ ಸಮುದಾಯ ಒಬ್ಬ ವ್ಯಕ್ತಿಯ ಮೇಲೆ ವಿನಾಕಾರಣ ಹೇಳಿಕೆ ನೀಡುವ ಮೂಲಕ ಒಂದು ಸಮುದಾಯಕ್ಕೆ ನೋವುಂಟು ಮಾಡುವ ಕೆಲಸವನ್ನು ಕುಡುಗ ಸಮಾಜದ ಕೆಲ ಮುಖಂಡರು ಮಾಡುವುದು ಯಾರಿಗೂ ಒಳಿತಲ್ಲ ಇದೆ ವಿಎಸ್ಗ್ರಪ್ಪ ಮತ್ತು ನಾಯಕ ಸಮುದಾಯದವರು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತುಂಬಾ ಸಹಾಯ ಮಾಡಿಕೊಂಡು ಬಂದಿದೆ ಆದರೆ ಮುಖ್ಯಮಂತ್ರಿಗಳನ್ನ ಬ್ಲಾಕ್ ಮೇಲ್ ಮಾಡುತ್ತಾರೆ ಎಂದು ಹೇಳಿ ಕುರುಬರ ಸಮುದಾಯದ ಕೆಲ ಮುಖಂಡರು ಉಗ್ರಪ್ಪ ವಿರುದ್ಧವಾಗಿ ಮಾತನಾಡಿರುವುದು ಖಂಡನೀಯ ಕಲಬುರಗಿಯಲ್ಲಿ ಮಾಂತೇಶ್ ಕಲಬಗಿ ಮತ್ತು ಕುರುಬ ಸಮಾಜದ ಮುಖಂಡರು ವಿಎಸ್ ಉಗ್ರಪ್ಪ ವಿರುದ್ಧ ಅನಗತ್ಯ ಹೇಳಿಕೆ ನೀಡುವ ಮೂಲಕ ಕುರುಬ ಮತ್ತು ನಾಯಕ ಎರಡೂ ಸಮುದಾಯಗಳನ್ನ ಎತ್ತಿ ಕಟ್ಟುವ ಕೆಲಸ ಮಾಡುವುದು ಸರಿಯಲ್ಲ ಎಜಿ ಹಾವನೂರು ಅವರು ನಾಯಕ ಸಮುದಾಯವನ್ನ ಎಸ್ಸಿಗೆ ಸೇರಿಸಲು ಹೋರಾಟ ಮಾಡಿದರು ಅವರ ಹಾದಿಯಲ್ಲಿ ಎಸ್ ಸುಗ್ರಪ್ಪ ಸತೀಶ್ ಜಾರಕಿಹೊಳಿ ಸಮುದಾಯದ ಇತರರು ಮುಖಂಡರು ಹೋರಾಟ ಮಾಡಿಕೊಂಡು ಬಂದಿದ್ದಾರೆ ಹೊರತು ನಾಯಕ ಸಮುದಾಯ ಯಾರನ್ನೂ ಭಿಕ್ಷಿ ಕೇಳಿಲ್ಲ ಯಾವುದೇ ಸರ್ಕಾರವನ್ನ ಭಿಕ್ಷೆ ಕೇಳಿಲ್ಲ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ಟಿ ಪಡೆದಿದ್ದೇವೆ ಹೊರತು ಯಾವ ಮುಖ್ಯಮಂತ್ರಿ ಪ್ರಧಾನಿಯನ್ನು ಕೇಳಿಲ್ಲ ಹಿಂಬಾಗಿರುವ ಮೂಲಕ ನಾಯಕ ಸಮುದಾಯದ ಟಿ ಪಡೆದಿಲ್ಲ ಹೋರಾಟದ ಮೂಲಕ ನಾಯಕ ಸಮುದಾಯ ಟಿ ಪಡೆದಿದೆ ಉಗ್ರಪ್ಪ ವಿರುದ್ಧವಾಗಿ ಹೇಳಿಕೆ ನೀಡುವ ಕುರುಬ ಸಮುದಾಯದ ಕೆಲವು ಮುಖಂಡರು ಇದನ್ನ ಅರಿಯಬೇಕು ಅಲ್ಲದೆ ಕಲಬುರಗಿಯಲ್ಲಿ ಮಾಂತೇಶ್ ಹಾಗೂ ಇತರರು ಇಂತಹ ಹೇಳಿಕೆಗಳನ್ನ ವಾಪಸ್ ಪಡೆಯಬೇಕು ಇಂತಹ ಹೇಳಿಕೆ ನೀಡಬಾರದು ನೀವು ಕೂಡ ಹೋರಾಟ ಮಾಡಿ ಶೇಕಡ ಹದಿನಾಲ್ಕರಷ್ಟು ಮೀಸಲಾತಿ ಮಾಡಿಸಿ ಎಸ್ಪಿಗೆ ಸೇರಿಕೊಳ್ಳಿ ಅದನ್ನ ಬಿಟ್ಟು ಸಮುದಾಯಗಳ ನಡುವೆ ಸಂಘರ್ಷ ಉಂಟು ಮಾಡುವ ಹೇಳಿಕೆ ನೀಡುವುದು ಸರಿಯಲ್ಲ ಇದು ಖಂಡನೀಯ ಎಂದರು ನಂತರ ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯ್ಕ ಹಾಲಿ ಸದಸ್ಯ ಶಿವರಾಜ್ ಕಂಡಕ್ಟರ್ ಸಿ ಸೋಮನಾಯ್ಕರವರು ಕೂಡ ಮಾತನಾಡಿದರು ಯಜಮಾನ ರಾಜು ನಾಯ್ಕ ಕಾರ್ ವರದಿ ನಾಯಕ ಬದನಗುಪ್ಪೆ ಶಿವರಾಮ್ ಮಾದಪ್ಪ ನಾಯಕ ಹಾಜರಿದ್ದರು ವರದಿ ಮಣಿಕ ನಾಯ್ ಚಾಮರಾಜನಗರ ಈಗಾಗಲೇ ರಾಜ್ಯಾದ್ಯಂತ ಕುರುಬ ಸಮಾಜದವರು ಎಷ್ಟಿಗೆ ಸೇರಿಸಿ ಅಂತ ಹೇಳಿ ಹೋರಾಟ ಮಾಡ್ತಾ ಇರೋದು ಸರಿ ಅಷ್ಟೇ ಆದ್ರೆ ಸೊ ಯಾವ ಒಬ್ಬ ವ್ಯಕ್ತಿಗಳ ಮೇಲೆ ಒಬ್ಬ ವಿನಾಕಾರಣ ಹೇಳಿಕೆಗಳು ಹೇಳೋದು ಮಾಡೋದು ಜನಾಂಗಕ್ಕೆ ನೋವು ಮಾಡೋ ಅಂಥ ಕೆಲಸನ ಕುರುಬ ಸಮಾಜ ಕೆಲವು ಲೀಡ್ರ್ಗಳು ಕೆಲಸಕ್ಕೆ ಬರದೆ ಇದ್ದಂಥ ಲೀಡ್ರ್ಗಳು ಹೇಳ್ತಾ ಇದ್ದಾರೆ ಮೊನ್ನೆ ರಾಜ್ಯ ಮುಖ್ಯಮಂತ್ರಿಗಳನ್ನು ಉಗ್ರಪ್ಪನವರು ಮಾಡಿದಂಥ ಮನವಿ ಅವರು ಉಗ್ರಪ್ಪನವರು ರಾಜ್ಯ ಮುಖ್ಯಮಂತ್ರಿ ಆಗಿರೋಂಥವ್ರಿಗೆ ಬಹಳಷ್ಟು ಜನದಿಂದ ಕೊಡುಗೆ ಇದೆ ರಾಜ್ಯ ಮುಖ್ಯಮಂತ್ರಿ ಜೊತೇಲಿ ಸಹಕಾರ ಮಾಡ್ಕೊಂಡ್ ಬಂದಿದ್ದಾರೆ ಉಗ್ರಪ್ಪನವ್ರು ಅಲ್ಲೇ ಈ ರಾಜ್ಯದ ನಾಯಕ ಸಮಾಜನೂ ಸಹ ಸಹಾಯ ಮಾಡ್ಕೊಂಡ್ ಬಂದಿದೆ ಈ ರಾಜ್ಯದ ಮುಖ್ಯಮಂತ್ರಿ ಆದ ಮುಖ್ಯಮಂತ್ರಿಗಳಿಗೆ ಆದರೆ ಮುಖ್ಯಮಂತ್ರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂಥೇಳಿ ಮುಖ್ಯಮಂತ್ರಿಗಳನ್ನು ಎದುರಿಸ್ತಾರೆ ಅಂತೇಳಿ ಉಗ್ರಪ್ಪನ ಬಗ್ಗೆ ಕಟುವಾಗಿ ಮಾತಾಡೋದು ನಿಜವಾಗ್ಲೂ ಹೇಳಬೇಕಾದ್ರೆ ಮನುಷ್ಯತ್ವ ಇಲ್ಲದ ಮನುಷ್ಯ ಅಂತ ಹೇಳೋಕ್ಕೆ ಬಯಸ್ತೇವೆ ಕಲ್ಬುರ್ಗು ಇಲ್ಲಿಗೆ ಕೂತ್ಕೊಂಡು ಯಾವನೋ ಒಬ್ಬ ಈನಾಯ ವಿಚಾರಗಳನ್ನು ತಂದು ಅವನು ಸಮಾಜಕ್ಕೆ ಸಮಾಜಕ್ಕೆ ಎತ್ತು ಕಟ್ಟಂಥ ಕೆಲಸ ಮಾಡ್ಕೊಂಡು ಕುರುಬ ಸಮಾಜಕ್ಕೂ ನಾಯಕ ಸಮಾಜಕ್ಕೂ ಎತ್ತು ಅಂತ ಕೆಲಸ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಮುಖ್ಯಮಂತ್ರಿಗಳು ಎದುರಿಸ್ತಾರೆ ಉಗ್ರಪ್ಪನವರು ಅಂತ ಹೇಳಿದನಲ್ಲ ಅದನ್ನು ನಮ್ಮ ಸರ್ವಾನುಮತದಿಂದ ನಮ್ಮ ಸಮಾಜದಿಂದ ಖಂಡನೀಯ ಖಂಡಿಸ್ತಾ ಇದ್ದೀವಿ ನಾಯಕ ಜನಾಂಗದವರು ಎಷ್ಟಕ್ಕೆ ಸೇರಿಸ್ಬೇಡಿ ಅಂತ ಹೇಳೋಕೆ ಒಂದು ಕಾರಣ ಇದೆ ಮೂರು ಪರ್ಸೆಂಟ್ ಇದ್ದಾಗ ಸಹ ಈ ಕುರುಬ ಸಮಾಜದಲ್ಲಿ ಹೇಳ್ತಾನಲ್ಲ ಇವ ಯಾವತ್ತೂ ಹೋರಾಟಕ್ಕೆ ಬಂದಿಲ್ಲ ಸ ಪರ್ಸೆಂಟೇಜ್ ಜಾಸ್ತಿ ಮಾಡಿ ಅಂತ ಎಂದೂ ಕೇಳಿಲ್ಲ ಇವ್ರುಗಳು ಅದಾದಮೇಲೆ ಏಳು ಪರ್ಸೆಂಟ್ ಮಾಡಿದವಲ್ಲ ಏಳು ಪರ್ಸೆಂಟ್ ಕೊಡಬೇಕಾಗಿತ್ತು ಬಹಳ ದಿನದಲ್ಲೇ ಕೊಡಬೇಕಾಗಿತ್ತು ಅದು ಎಲ್ ಜಿ ಅವನೂರವರು ಈ ಸಮಾಜಕ್ಕೆ ಹೋರಾಟ ಮಾಡ್ಕೊಂಡು ಪರಿವಾರ ಸೇರ್ಸೋಕ್ಕೆ ನಾಯಕ್ ನಾಯಕ ವಾಲ್ಮೀಕಿ ಬೇಡ ತಳವಾರ ಪರಿವಾರ ಸೇರ್ಸೋಕ್ಕೆ ಹೋರಾಟ ಮಾಡಿದವರು ಎಸ್ ಜಿ ಎಲ್ ಜಿ ಅವನೂರವರು ಎಲ್ ಜಿ ಅವನೂರವರ ಹೋರಾಟದಲ್ಲಿ ಮಾಡ್ಕೊಂಬಂದಂಥ ಆದಲ್ಲಿ ಮತ್ತೆ ಉಗ್ರಪ್ಪನವರಾಗಿರ್ಬೋದು ಜಾರಕಿಹೊಳಿ ಆಗಿರ್ಬೋದು ಎಲ್ಲರೂ ಸಹ ನಮ್ಮ ಸಮಾಜದ ಲೀಡರ್ಗಳು ಹೋರಾಟ ಮಾಡ್ಕೊಂಬಂದಿದ್ದಾರೆ ಹೊತ್ತು ಯಾರು ನೆನ್ನೆ ಮೊನ್ನೆ ಬಂದು ನಾವು ಯಾವುದೋ ಯಾವನ್ನೂ ಭಿಕ್ಷೆ ಕೇಳಿಲ್ಲ ಯಾವುದೇ ರಾಜಕಾರಣಿಗಳು ಭಿಕ್ಷೆ ಕೇಳಿಲ್ಲ ಯಾವುದೇ ಸರ್ಕಾರ ಭಿಕ್ಷೆ ಕೇಳಿಲ್ಲ ನಾವು ನಾವು ನಿಜವಾದಂಥ ಅಂಬೇಡ್ಕರ್ ಅಂಥ ಕೊಡುಗೆನ ಅಂಬೇಡ್ಕರ್ ಅಂಥ ಸಂವಿಧಾನನ ಬದ್ಧವಾಗಿ ನಾವು ಕೇಳಿದವು ಹೊರ್ತು ಇವರು ಯಾರನ್ನೂ ಭಿಕ್ಷೆ ಕೇಳಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನೂ ಭಿಕ್ಷೆ ಕೇಳಿಲ್ಲ ಈ ರಾಷ್ಟ್ರದ ಪ್ರಧಾನಿಗಳನ್ನೂ ಭಿಕ್ಷೆ ಕೇಳಿಲ್ಲ ನಾವು ಆದರೆ ಅವನು ಹೇಳ್ತಾನೆ ಅವಿವೇಕಿ ತನದಲ್ಲಿ ಹೇಳ್ತಾನೆ ನೀವು ಹಿಂದ್ಗಡೆ ಬಾಗಲೀ ಬಂದು ತಗೊಂಡ್ರಿ ಹೇಳ್ತಾನೆ ಹಿಂದಲ ಬಾಗಲು ಅಂತಂದ್ರೆ ಏನು ಅಂತ ನಮ್ಗೆ ಅರ್ಥ ಇಲ್ಲ ನಮ್ಮ ಹೋರಾಟ ಲಾಡಿ ಚಾರ್ಜ್ ಆಗಿದೆ ನಮ್ಮ ಹೋರಾಟದಿಂದ ಭಾಳ ಜನಕ್ಕೆ ಸಮಾಜದವರಿಗೆ ಬೇಕಾದಷ್ಟು ಕಡೆ ಡಿ ಸಿ ಆಫೀಸ್ಗಳ ಮುಂದೆ ಹೋರಾಟ ಮಾಡಿದ್ದೀವಿ ಡಿ ಸಿ ಆಫೀಸ್ ಮುಂದೆ ಎಲ್ಲ ಹೋರಾಟದಲ್ಲಿ ಭಾಳ ಜನಕ್ಕೆ ಏಟು ಬಿದ್ದಿದೆ ಅದೆಲ್ಲ ಅದನ್ನೆಲ್ಲ ಸಹಿಸ್ಕೊಂಡು ನಾವು ಸಹ ಹೋರಾಟ ಮಾಡ್ಕೊಂಬತ್ತಿದ್ದೀವಿ ಹೋರಾಟದ ಕೊಡುಗೆ ಬರ್ತು ಯಾರ್ದು ಏನು ಭಿಕ್ಷೆ ಏನಲ್ಲ ಈ ಥರ ಹೇಳಿರೋದು ನಿಜವಾಗೂ ಖಂಡನೀಯ ಹೇಳಿ ನಾವು ಅವನ ಹವ್ಯಕಿತನನ ಅವನು ಎಲ್ಲೇ ಬಂದರೂ ಸಹ ಅವನ್ನ ಗೆರವ್ ಮಾಡಬೇಕು ಗುಲ್ಬರ್ಗ ತಾಲೂಕಿನ ನಾಯಕ ಜನ ಅಂತ ಅಂತೇಳಿ ಮನವಿ ಮಾಡ್ತೇನೆ ಅದಾದ ಮೇಲೆ ಈ ಥರ ಯಾರು ಸಹ ಹೇಳಿಕೆ ಹೇಳ್ಬಾರ್ದು ನೀವು ಪರ್ಸೆಂಟ್ ನೀವು ಎಷ್ಟಿಗೆ ಸೇರೋದಾದರೆ ನಿಮ್ಮ ಕೊಡುಗೆ ಏನು ನೀವು ಹೋರಾಟ ಮಾಡಿದ್ರದ್ದೇನು ನೀವು ಈಗ ನಮಗೆ ಹೇಳುವ ಪರ್ಸೆಂಟ್ಗೆ ಸ್ವಾಮಿಗಳು ಒಂದು ವರ್ಷ ಎರಡು ವರ್ಷಕ್ಕೆ ಕೂತ್ಕೊಂಡು ಒಂದುವರೆ ವರ್ಷ ಕೂತ್ಕೊಂಡು ಸ್ಟ್ರೈಕ್ ಸ್ಟ್ರೈಕ್ ಮಾಡಿದ್ರಲ್ಲ ಆಗ ನಿಮ್ ಲೀಡರ್ ಗಳೆಲ್ಲಿದ್ರಿ ನೀವ್ ಎಲ್ಲಿದ್ರಿ ಯಾಕೆ ನೀವು ಆವತ್ತು ಬಂದು ನಮ್ಮ ಜೊತೆಗೆ ಬಾ ಪಾಲ್ಗೊಳ್ಳಲಿಲ್ಲ ನೀವು ಮುಂದೆ ನಮ್ಮ ನಮಗೆ ಎಷ್ಟು ಸೇರಿಸಬೇಕು ಪರ್ಸೆಂಟೇಜ್ ಜಾಸ್ತಿ ಆಗಲಿ ಆದಮೇಲೆ ಅನುಕೂಲ ಅಂತ ಇನ್ನು ಮುಂದಾದರೂ ಸಹ ಬೇಕಾದ್ರೆ ಏಳು ಪರ್ಸೆಂಟ್ ಇರೋದನ್ನ ಹದ್ನಾಲ್ಕು ಪರ್ಸೆಂಟ್ ಮಾಡಿ ನೀವು ಸಹ ಬನ್ನಿ ಸೇರ್ಕೊಳ್ಳಿ ನಮ್ದೇನು ಅಭ್ಯಂತರ ಇಲ್ಲ ಆದರೆ ಸುಮ್ ಸುಮ್ಮನೆ ಯಾವುದೋ ಈಗ ಐವತ್ತು ಮೂರು ಜಾತಿ ಇದ್ದೀವಿ ಮೂರು ಜಾತಿ ಹಂಚ್ಕೊಂಡು ತಿನ್ನೋದ್ರಲ್ಲೇ ಭಾಳ ಕಷ್ಟದಲ್ಲಿದ್ದೀವಿ ಅದರ ಮಧ್ಯದಲ್ಲಿ ನೀವು ಬರೋದಾದ್ರೆ ಪರಿಸ್ಥಿತಿ ಹದಗೆಡುತ್ತೆ ಅಂತ ಬೇಡ ಅಂತ ಹೇಳ್ತಾ ಇದ್ದೀವಿ ನಾವು ಅದರಿಂದ ಈ ಒತ್ತಿನ ನಿಲ್ಲಿಸಬೇಕು ಯಾವ ಯಾವ ಕ್ಷಮೆ ಕೇಳೋಂಥ ಪರಿಸ್ಥಿತಿ ಇಲ್ಲ ಉಗ್ರಪ್ಪನ ಪರ ಇಡೀ ರಾಜ್ಯದ ನಾಯಕ ಸಮಾಜ ಇದೆ ಉಗ್ರಪ್ಪನ ಹೋರಾಟಕ್ಕೆ ಇಡೀ ನಾಯಕ ಸಮಾಜ ಜೊತೆ ಜೊತೆ ಕೈ ಜೋಡಿಸುತ್ತೆ ಇದು ನಾಯಕ್ ಉಗ್ರಪ್ಪನ ಒಬ್ಬರದೇ ಅಲ್ಲ ಇಲ್ಲ ಉಗ್ರಪ್ಪನ ಮಕ್ಕಳದೇ ಏನು ಹೇಳಿಗೆ ಅಲ್ಲ ಇಡೀ ನಾಯಕ ಸಮಾಜದ ಮಕ್ಕಳ ಏಳ್ಗೆ ಅದರಿಂದ ಇಡೀ ನಾಯಕ ಸಮಾಜ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇನ್ನು ಮುಂದೆ ಏನಾದ್ರು ಇದೇ ಥರ ಯಾರ್ಯಾರು ಅವಿವೇಕಿ ಹೇಳಿಕೆಗಳನ್ನು ಕೊಟ್ಟರೆ ನಾವು ನಿಮ್ಮನ್ನು ಗೆರವ ಮಾಡ್ತೇವೆ ಇಡೀ ರಾಜ್ಯಾದ್ಯಂತ ನಿಮ್ಮನ್ನು ಖಂಡಿಸ್ತೇವೆ ಇಡೀ ರಾಜ್ಯಾದ್ಯಂತ ಬಲವಾದಂಥ ಹೋರಾಟನ ಮಾಡ್ತೇವೆ ಅಂತ ಹೇಳಿ ನಾನು ಕೆಲಮಳಿ ಸೋಮನಾಯಕ ಚಾಮರಾಜನಗರದಿಂದ ಈ ಪತ್ರಿಕಾಗೋಷ್ಠಿ ಕರೆದು ಹೇಳ್ತಾ ಇದ್ದೇವೆ ಮಾಡ್ಕೊಳ್ಳಿ ಏನು ಕರ್ನಾಟಕದಲ್ಲಿ ಎಷ್ಟೇ ಜನಾಂಗನ ಕಡೆಗಣಿಸ್ತಿದೆ ಇವತ್ತು ಉಗ್ರಪ್ಪನವರು ಒಬ್ಬ ವಾಗ್ಮಿ ಒಬ್ಬ ಒಬ್ಬರು ಅಡ್ವೊಕೇಟ್ ರಾಯರು ಅವರು ಹೇಳ್ತಿರೋದು ಸತ್ಯ ಯಾಕಪ್ಪ ಅಂತಂದರೆ ಅವರು ಹಿಂದೆ ವಿರೋಧ ಪಕ್ಷ ನಾಯಕನವರು ಆಗಿದ್ದರು ಸಿದ್ದರಾಮಯ್ಯ ಜೊತೆಲಿ ಚೆನ್ನಾಗಿ ಹೋಯ್ತರು ಆ ಇದರಲ್ಲಿ ಫ್ರೆಂಡಲ್ಲಿ ಹೇಳಿದ್ರು ನೀವು ಏನೇ ಆದ್ರೂ ನಮ್ಮ ಎಷ್ಟಿಗೆ ಬರ್ಬೇಕಾರೆ ಅದನ್ನ ಇನ್ನೇಳ್ ಪರ್ಸೆಂಟ್ ತಗೊಂಡ್ಬನ್ನಿ ಹದಿನಾಲ್ಕು ಪರ್ಸೆಂಟ್ ಕೊಡಿ ಅಂತೇಳಿದರು ಅವ್ರು ಕೇಳಿರೋದು ಸತ್ಯ ಯಾಕಂದರೆ ಕರ್ನಾಟಕದಲ್ಲಿ ನಮ್ಮಲ್ಲಿ ಹಿಂದೆ ಮೈಸೂರು ಜಿಲ್ಲೆ ಇದ್ದಾಗ ಹೋರಾಟಗಳನ್ನು ಮಾಡಿದ್ರು ಮೈಸೂರು ಜಿಲ್ಲಾ ಜಿಲ್ಲಾಧಿಕಾರಿಗಳ ಮುಂದೆ ನಾವು ಎಷ್ಟಿಗೆ ಹೋರಾಟ ಮಾಡಿದ್ವಿ ಹತ್ತು ಹದಿನೈದು ಇಪ್ಪತ್ತು ಎಂಬತ್ತೈದರಿಂದ ಹೋರಾಟ ಮಾಡ್ಕೊಂಡು ಬಂದು ತಗೊಂಡಿರೋದು ನಾವೇನು ಇವ್ರ ಅಪ್ಪನ ಮೇಲೆ ಆಸ್ತಿ ಕೇಳ್ತಾ ಇಲ್ಲ ದಯವಿಟ್ಟು ಸರ್ಕಾರದವರು ಈ ಮುಂದೆ ಮುಂದೆ ಇವರ ಮಾತಿಗೆ ಏನಾರು ನಮ್ಮ ಎಷ್ಟಿ ಜನಾಂಗಕ್ಕೆ ಆದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಕುರುಬರು ಜನಾಂಗಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಿದ್ದೀವಿ ಸುರೇಶ್ ನಾಯ್ಕ ಅಂತ ಚಾಮರಾಜನಗರ ನಗರಸಭಾ ಮಾಜಿ ಅಧ್ಯಕ್ಷ ಮೊನ್ನೆ ಒಂದು ನಡೆದ ಕಾರ್ಯಕ್ರಮದಲ್ಲಿ ಉಗ್ರಪ್ಪರವರು ಸಿದ್ದರಾಮಯ್ಯ ಅವ್ರನ್ನ ಒಂದು ಕಾನೂನು ಚೌಕಟ್ಟಿನೊಳಗಡೆ ಏನಾಗುತ್ತೆ ನೀವು ಎಷ್ಟು ಅಂತ ಕೇಳ್ತಿದ್ದೀರಿ ಅನ್ನೋದನ್ನು ಒಂದು ವಿಚಾರವಾಗಿ ಅವರು ಚರ್ಚೆ ಮಾಡಿರೋದನ್ನ ಯಾವನೋ ಒಬ್ಬ ಅವಿವೇಕಿ ಕೂತ್ಕೊಂಡು ಉಗ್ರಪ್ಪನವ್ರ ವಿರುದ್ಧ ಮಾತಾಡ್ತಾನೆ ಇವತ್ತು ಇಡೀ ಕರ್ನಾಟಕದಲ್ಲಿ ಉಗ್ರಪ್ಪನವರಿಂದ ಇಡೀ ಕರ್ನಾಟಕದ ನಾಯಕ ಜನಾಂಗ ಅವರ ಜೊತೆಯಲ್ಲಿದ್ದು ಸಿದ್ದರಾಮಯ್ಯನವರು ತಿಳ್ಕೋಬೇಕು ಈಗಾಗಲೇ ಜಾತಿ ಜಾತಿ ಮಧ್ಯೆಯೂ ಬೀಜ ಬಿತ್ತುತ್ತಾ ಇದ್ದೀರಿ ಈ ನಡುವೆ ಕುರುಬ್ರಣ ಎಷ್ಟಕ್ಕೆ ಸೇರಿಸ್ತೀನಿ ಅಂತೇಳಿ ಒಂದು ಬಾಂಧವ್ಯವಾಗಿದ್ದಂಥ ಜಾಗದಲ್ಲಿ ಮತ್ತೆ ಬೀಜ ಬಿತ್ತ ಕೆಲಸ ಮಾಡ್ತಾ ಇದ್ದೀರಿ ಇದನ್ನು ಈ ಕೂಡಲೇ ತಾವು ನಿಲ್ಲಿಸಬೇಕು ಮತ್ತೆ ಯಾರು ಉಗ್ರಪ್ಪ ಅವರ ವಿರುದ್ಧ ಪ್ರೆಸ್ ಮೀಟ್ ಮಾಡಿದಾನೆ ವ್ಯಕ್ತಿ ಕ್ಷಮೆ ಕೇಳಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ ನಮ್ಮ ನಮ್ಮ ಉಗ್ರಪ್ಪನ ವಿರೋಧ ಮಾತಾಡಿರುವ ಆ ಅವಿವೇಕನ ಕೂಡಲೇ ಬಂಧಿಸಬೇಕು ನಾಯಕ ಸಮಾಜದಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾನು ಕನ್ನಡ ಯುವ ಸೇನಾ ಜಿಲ್ಲಾಧ್ಯಕ್ಷ ಮಾತಾಡ್ತೀನಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ